ಇತ್ತೀಚೆಗಷ್ಟೇ 16ನೇ ಬಡ್ಜೆಟ್ನ ಮನ್ನಣೆ ಮಾಡಿರ್ತಕ್ಕಂಥ ರಾಜ್ಯದ ಮುಖ್ಯಮಂತ್ರಿಗಳು 2.25 ಲಕ್ಷ ಕೋಟಿಯಷ್ಟು ಸಾಲವನ್ನು ಇವತ್ತು ಪ್ರತಿಯೊಬ್ಬ ಕನ್ನಡಿಗನ ಹೆಗಲ ಮೇಲೆ ಹೊರಿಸಿರ್ತಕ್ಕಂಥದ್ದು. ಸ್ವತಂತ್ರ ಬಂದಾಗಿಂದ ಇಲ್ಲಿವರೆಗೂ 5 ಲಕ್ಷ ಕೋಟಿ ಸಾಲ ಆಗಿರ್ತಕ್ಕಂಥದ್ದು. ಆದರೆ ಎರಡೇ ವರ್ಷದಲ್ಲಿ ಇವತ್ತು 2 ಲಕ್ಷಕ್ಕೂ ಕೋಟಿಗೂ ಅಧಿಕ ಸಾಲ ಮಾಡಿರ್ತಕ್ಕಂಥದ್ದು. ಯಾತಕ್ಕೆ ನೀವು ಸಾಲ ಮಾಡಿದ್ರಿ? ಅಭಿವೃದ್ಧಿಗೋಸ್ಕರ ಸಾಲ ಮಾಡಿದ್ದೀರಾ? ಅನುದಾನ ಕೊಡ್ಲಿಕ್ಕೆ ಸಾಲ ಮಾಡಿದ್ದೀರಾ? ಅಥವಾ ಹೋಗಲಿ 5 ಗ್ಯಾರಂಟಿಗಳನ್ನ ನೀವೇನು ಜನಕ್ಕೆ ಕೊಡ್ತೇವೆ ಅಂತಕ್ಕಂಥ ಭರವಸೆಯ ಒಂದು ಹಿನ್ನೆಲೆಯಲ್ಲಿ ಇವತ್ತು ನೀವು ಆಡಳಿತಕ್ಕೆ ಬಂದಿರತಕ್ಕಂಥವ್ರು. ಎಷ್ಟರ ಮಟ್ಟಕ್ಕೆ ನೀವು ಗ್ಯಾರಂಟಿ ಯೋಜನೆಗಳನ್ನ ನೀವು ಕೊಟ್ಟಿರ್ತಕ್ಕಂಥ ಮಾತು ಜನ ಕೇಳಲಿಲ್ಲ ಗ್ಯಾರಂಟಿ ಕೊಡಿ ಅಂತ. ಪ್ರತಿ ತಿಂಗಳು ನಾವು ಚಾಚು ತಪ್ತೀರಾ, ನಿಮಗೆ 2000 ರೂಪಾಯಿ ಗೃಹಲಕ್ಷ್ಮಿ ಕೊಡ್ತೀವಿ, ಗೃಹ ಜ್ಯೋತಿ ಕೊಡ್ತೀವಿ, ಯುವ ನಿಧಿ ಕೊಡ್ತೀವಿ, ಎಲ್ಲ ರೀತಿಯಾದಂಥ ನೀವು ಪ್ರಣಾಳಿಕೆಯಲ್ಲಿ ನೀವು ಮಾತು ಕೊಟ್ರಿ. ಬಟ್ ಅಲ್ಟಿಮೇಟ್ಲಿ ಕನಿಷ್ಠ ಪಕ್ಷ ಅದನ್ನಾದರೂ ನಿಮ್ಗೆ ಉಳಿಸ್ಕೊಳಕ್ಕಾಗ್ತಾ?
Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.